ತುಂಗಭದ್ರಾ ಡ್ಯಾಂ ಉಳಿವಿಗಾಗಿ ಬಿಜೆಪಿ ಪ್ರತಿಭಟನೆ. ರಾಜ್ಯ ಸರ್ಕಾರವನ್ನು ವಜಾಗೊಳಿಸುವಂತೆ ಹಾಗೂ ತುಂಗಭದ್ರಾ ಡ್ಯಾಂಗೆ ಕ್ರಸ್ಟ್ ಗೇಟ್ ಅಳವಡಿಸುವಂತೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಪ್ರತಿಭಟಿಸಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗಿತ್ತು. ಕಾಂಗ್ರೆಸ್ ಪಕ್ಷವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು 23 ತಿಂಗಳು ಆಗಿದ್ದು, ಈ ಅವಧಿಯಲ್ಲಿ ಸರ್ಕಾರವು ಜನವಿರೋಧಿ, ರೈತ ವಿರೋಧಿ ಹಾಗೂ ವಿದ್ಯಾರ್ಥಿ ಯುವಜನರ ವಿರೋಧಿಯಾಗಿ ದುರಾಡಳಿತ ನಡೆಸುತ್ತಿದ್ದು, ಜೊತೆಗೆ ಅಗತ್ಯ ವಸ್ತುಗಳ ಬೆಲೆಯನ್ನು ದಿನನಿತ್ಯ ಏರಿಸುತ್ತಾ ರಾಜ್ಯದ ಜನತೆಯೊಂದಿಗೆ ಚೆಲ್ಲಾಟ ಆಡುತ್ತಿರುವುದು ಖಂಡನೀಯ. ತುಂಗಭದ್ರಾ ಡ್ಯಾಂನ ಕ್ರಸ್ಟ್ ಗೇಟ್ ಕಟ್ಟಾದಾಗ ತಾತ್ಕಾಲಿಕವಾಗಿ ಸರಿಪಡಿಸಲಾಗಿತ್ತು. ಆದರೆ ಇದುವರೆಗೂ ಸುಸಜ್ಜಿತ ಕ್ರಸ್ಟ್ ಗೇಟ್ ಅಳವಡಿಕೆಗೆ ಮುಂದಾಗುತ್ತಿಲ್ಲ. ಇದು ರಾಜ್ಯ ಸರ್ಕಾರವು ಕಲ್ಯಾಣ ಕರ್ನಾಟಕ ಭಾಗದ ಜನತೆಗೆ ಹಾಗೂ ತುಂಗಭದ್ರಾ ಡ್ಯಾಂ ಉಳಿವಿಗೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತಿದೆ ಎಂಬುದು ಗೊತ್ತಾಗುತ್ತದೆ. 100 ಟಿಎಂಸಿ ಸಂಗ್ರಹ ಸಾಮರ್ಥ್ಯವಿರುವ ಡ್ಯಾಂನಲ್ಲಿ ಈಗ 80 ಟಿಎಂಸಿ ನೀರು ಸಂಗ್ರಹಿಸುವುದು ಕೂಡ ಅಪಾಯಕಾರಿ ಎಂದು ತಜ್ಞರ ವರದಿ ಬರುತ್ತಿದ್ದು, ಅದಕ್ಕಾಗಿ ಕೂಡಲೇ ಕ್ರಸ್ಟ್ ಗೇಟ್ ಅಳವಡಿಸಿ ಜನವಿರೋಧಿ ರಾಜ್ಯ ಸರ್ಕಾರವನ್ನು ವಜಾಗೊಳಿಸುವಂತೆ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮುಖಂಡರಾದ ಎಂ ದೊಡ್ಡಬಸವರಾಜ, ಯಂಕೋಬ್ ನಾಯಕ ರಾಮತ್ನಾಳ, ಬಿ ಶ್ರೀಹರ್ಷ ಸೇರಿದಂತೆ ಇತರರು ಮಾತನಾಡಿದರು. ಜೊತೆಗೆ ಕಾಶ್ಮೀರದಲ್ಲಿ ಉಗ್ರರಿಂದ ಹತ್ಯೆಯಾದವರಿಗೆ ಗೌರವಪೂರ್ವಕವಾಗಿ ಮೌನ ಆಚರಣೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ Hanumesha K Uppara, M Venkanagouda Malkapur, Sharanegowda K Hosalli, Lingaraja Hugara, K Shekharappa, Mallikarjun Jinnur, Madhvacharya, Adimani Parameshwara, Somanatha Kallur, Mallikarjun Katigal, Sharanabasava Modi medical, Muttu Barsi, K Nirupadi, Pampapati Nayaka, Mahadeva Nayaka, Raju Adavibavi ಸೇರಿದಂತೆ ಅನೇಕ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ವೆಂಕಟೇಶ ನಾಯಕ, NKS TV4, Sindhanur.
ಒಬ್ಬೊಬ್ಬರು ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಅಡಿಯಲ್ಲಿ ಮತ್ತು ನಮ್ಮ ನಗರ ಮತ್ತು ಗ್ರಾಮೀಣ ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿ ಈಗಾಗಲೇ ಒಂದು ವಾರದಿಂದ ತುಂಗಭದ್ರ ಉಳಿಸಿ ಕಾಂಗ್ರೆಸ್ ತೊಲಗಿಸಿ ಎಂಬ ಸ್ಲೋಗನ್ನೊಂದಿಗೆ, ಅಂದರೆ ತುಂಗಭದ್ರಾ ಡ್ಯಾಮಿನ ಈಗಾಗಲೇ 33 ಗೇಟ್ಗಳನ್ನು ದುರಸ್ತಿ ಮಾಡುವ ಕಾರ್ಯಕ್ರಮಕ್ಕೆ ಒತ್ತಾಯ ಇದ್ದು, ಅದೇ ಥರ ನಾವು ಇವತ್ತಿನ ದಿವಸ 25ಕ್ಕೆ ಹೋರಾಟವನ್ನು ಮಾಡಿ ಮೆಮೊಡಮ್ ಕೊಡ್ಬೇಕಂತ ನಮ್ಮೆಲ್ಲ ಪಾರ್ಟಿಯ ಅಧ್ಯಕ್ಷರುಗಳು ನಿರ್ಣಯ ಮಾಡಿದ ನಂತರ ಈಗಾಗಲೇ ನಾವು ಪ್ರೆಸ್ ಪತ್ರಿಕೆ ಮುಖಾಂತರ ಒತ್ತಾಯ ಮಾಡಿದ ನಂತರ ಈಗಾಗಲೇ ಟೆಂಡರ್ ಕರೆದಿದ್ದೀವಿ ಅಂತೇಳಿ ನಿನ್ನೆ ಮೊನ್ನೆ ಪತ್ರಿಕೆಯಲ್ಲಿ ಡ್ಯಾಮಿನ ಬಗ್ಗೆ 50 ಕೋಟಿ ರೂಪಾಯಿಯನ್ನು ನಾವು ಈಗಾಗಲೇ ರಿಸರ್ವ್ ಇಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಅದನ್ನು ತ್ವರಿತಗತಿಯಾಗಿ ಅಂದರೆ ಅರ್ಜೆಂಟಾಗಿ ಈಗಾಗಲೇ ತಜ್ಞರು ಹೇಳಿದ ಪ್ರಕಾರ ತುಂಗಭದ್ರಾ ಡ್ಯಾಮಿಗೆ 80 TMC ನೀರನ್ನು ಸ್ಟಾಕ್ ಮಾಡಬೇಕು, ಹೆಚ್ಚಿಗೆ ಆದರೆ ಗೇಟ್ಗಳು ನಿಂದಿರೋದಿಲ್ಲವಂತ ತಜ್ಞರು ಈಗಾಗಲೇ 4 ದಿವಸದ ಹಿಂದೆ ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಮತ್ತು ಅದರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದಾದ ನಂತರ ರಾಜ್ಯ ಸರ್ಕಾರ ಈಗ 50 ಕೋಟಿ ಇಟ್ಟಿದ್ದೀವಿ ಅಂತೇಳಿ ಪೇಪರ್ನಲ್ಲಿ ನೋಡಿದ್ವಿ. ನಾವು ಸರ್ಕಾರಕ್ಕೆ ಮನವಿ ಮಾಡೋದಿಷ್ಟೇ, ದಯವಿಟ್ಟು ಈ ಸರ್ಕಾರ ಅರ್ಜೆಂಟಾಗಿ ರೈತರಿಗೆ ನೀರು ಕೊಡುವಂಥ ಕೆಲಸ ಆಗಬೇಕು. ಯಾಕಂದರೆ ಈಗಾಗಲೇ ಬೆಳೆಯು ಕೂಡ ಈ ನೆಲ್ ರೇಟು ಕೂಡ ಈಗಾಗಲೇ ಭಾಳ ಕಡಿಮೆ ಆಗಿದೆ. ಮತ್ತು ಅದ್ರ ಜೊತೆಯಲ್ಲಿ ಕೂಡ ಈ ಭ್ರಷ್ಟ ಸರ್ಕಾರ ಜೋಳ, ಹಿಂಗಾರಿ ಜೋಳ ಅಂದರೆ ಮುಂಗಾರಿನೇ ಇನ್ನೂ ಖರೀದಿ ಮುಗ್ತಾ ಇಲ್ಲ, ಹಿಂಗಾರಿ ಜೋಳ ಖರೀದಿಗೂ ಕೂಡ ಅವಕಾಶ ಮಾಡಿಕೊಡ್ತಿಲ್ಲ. ಅಂಥ ಭ್ರಷ್ಟ ಸರ್ಕಾರ ನಮಗೆ ಬೇಕಾ ಎಂಬುದನ್ನು ರೈತರು ಅರ್ಥ ಮಾಡಿಕೊಳ್ಬೇಕು. ಮತ್ತು ಈ ಸಾರಿ ಈ ಭಾಗದಲ್ಲಿ ಹೈಯೆಸ್ಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಅತಿ ಹೆಚ್ಚು ಡ್ಯಾಮ್, ದೊಡ್ಡ ಡ್ಯಾಮ್ ಇರೋದಾದರೆ ನಮ್ಮ ತುಂಗಭದ್ರಾ ಡ್ಯಾಮ್ ಎಂಬುದನ್ನು ಈ ರಾಜ್ಯ ಸರ್ಕಾರ ಅರ್ಥ ಮಾಡಿಕೊಳ್ಬೇಕು. ಕಾವೇರಿ ಮತ್ತು ಭದ್ರಾ ಇರ್ಬೋದು, ಅದಕ್ಕಿಂತ ಅತಿ ಹೆಚ್ಚು ಕೆಪಾಸಿಟಿ ಇರುವಂಥ 105 TMC ನೀರು ಹಿಡಿಯುವಂಥ ಡ್ಯಾಮು ನಮ್ಮ ಕರ್ನಾಟಕದಲ್ಲಿ ನಮ್ಮ ತುಂಗಭದ್ರಾ ನದಿ ಇದೆ. ಅದು 3 ರಾಜ್ಯಕ್ಕೆ ನೀರನ್ನು ಒದಗಿಸುವಂಥ ತುಂಗಭದ್ರಾ ಡ್ಯಾಮು. ಅದಕ್ಕೆ ಈ ರಾಜ್ಯ ಸರ್ಕಾರಕ್ಕೆ ನಾವು ಕೇಳಿಕೊಳ್ಳೋದಿಷ್ಟೇ, 33 ಗೇಟ್ಗಳನ್ನು ಬದಲಾವಣೆ ಇಮಿಡಿಯೇಟ್ ಆಗಿ ಮಾಡಿ ನೀರನ್ನು ಕೊಡುವಂಥ, ಮುಂದಿನ ಬೆಳೆಗೆ 2 ಬೆಳೆಗೆ ನೀರನ್ನು ಕೊಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲಿ. ಮತ್ತು ಹಿಂಗಾರು ಜೋಳವನ್ನು ಖರೀದಿಗೆ ತ್ವರಿತವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತಿನ ದಿವಸ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅವ್ರೇನು ಇನ್ನೂ ಒಂದು ವಾರದಾಗ ಕೆಲಸ ಚಾಲು ಮಾಡಲಿದ್ರೆ ಮತ್ತೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಡಿಯಲ್ಲಿ ರೂಪುರೇಷೆಗಳನ್ನು, ಹೋರಾಟದ ರೂಪುರೇಷೆಗಳನ್ನು ಹಾಕಿಕೊಳ್ಳುವಂಥ ಕೆಲಸ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತೀವಿ ಅಂತೇಳಿ ಇವತ್ತಿನ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳುವುದರ ಮುಖಾಂತರ ನಾನು ಒಂದೆರಡು ಮಾತುಗಳನ್ನು.
ಬೆಲೆ ಏರಿಕೆ ಮಾಡಿದಂತ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಎಂ ದೊಡ್ಡಬಸವ ಮಾತಾಡಿ ದೊಡ್ಡ ಎಲ್ಲರೂ ಮಾತಾಡಿ. ಐತೆ ಮೈಕ್ ಐತೆ.